ಹಲೋ ವಿದ್ಯಾರ್ಥಿ ವೀಕ್ಷಕರೇ, ತಮಗೆಲ್ಲರಿಗೂ ನಮ್ಮ ಚಾನಲಿನಲ್ಲಿ ಸ್ವಾಗತ. ಒಂಬತ್ತನೆಯ ತರಗತಿಯ ಪ್ರಥಮ ಭಾಷೆಯ ಪದ್ಯ ಭಾಗದಲ್ಲಿಯ ಮೊದಲನೆಯ ಪದ್ಯವಾದಂತಹ ಪಾರಿವಾಳ ಪದ್ಯದ ಬಗ್ಗೆ ನಾವು ಇವತ್ತು ಅಭ್ಯಾಸ ಮಾಡೋಣ, ಅದನ್ನು ಅರ್ಥ ಮಾಡಿಕೊಳ್ಳೋಣ. ಈ ಒಂದು ಕವನವನ್ನು ಬರೆದವರು ಸುಬ್ಬಣ್ಣ ರಂಗಣ್ಣ ಎಕ್ಕುಂಡಿ ಅಂತ. ಈ ಕವಿಗಳು ಈ ಒಂದು ಸಣ್ಣ ಪದ್ಯದಲ್ಲಿ ಒಂದು ಕಥೆಯಿಂದ ಒಂದು ಸಣ್ಣ ಕಥೆಯಿಂದ ಒಂದು ಸಂದೇಶವನ್ನು ಕೊಡಲು ಪ್ರಯತ್ನ ಮಾಡಿದ್ದಾರೆ. ಅಂದರೆ ಒಂದು ಕುರುಡು ವಾತ್ಸಲ್ಯದಿಂದ ಅನಾಹುತಕ್ಕೆ ಒಳಗಾಗಬಹುದು. ಅತಿಯಾದ ಕುರುಡು ವಾತ್ಸಲ್ಯ, ಅತಿಯಾದ ಮೋಹದಿಂದ ನಮ್ಮ ನಾವು ಅನಾಹುತಕ್ಕೂ ಒಳಗಾಗಬಹುದು ಅನ್ನುವ ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ. ಅಂದರೆ ಮನುಷ್ಯನಲ್ಲಿ ಸ್ವಲ್ಪ ತಾಳ್ಮೆ ಇರಬೇಕು, ಸ್ಥಿತಿಗೆ ತಕ್ಕಂತೆ ತಾಳ್ಮೆಯನ್ನು ನಾವು ಮಾಡಿಕೊಂಡಿರಬೇಕು ಅಂತ ಇಲ್ಲಿ ಲೇಖಕರು ಹೇಳಲು ಪ್ರಯತ್ನ ಮಾಡಿದ್ದಾರೆ ಈ ಪಾರಿವಾಳಗಳ ಒಂದು ಕಥೆಯಿಂದ. ನೋಡೋಣ ಒಂದೊಂದು ನುಡಿ. ದಟ್ಟವಾದ ಕಾಡಿನಲ್ಲೊಂದು ಹೆಮ್ಮರದ ಹೊದರಿನಲ್ಲಿ ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ ಮುದ್ದು ಪಾರಿವಾ ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ಅಂದರೆ ದಟ್ಟವಾದ ಒಂದು ಕಾಡಿನಲ್ಲಿ, ಬಹಳ ದೊಡ್ಡದಾದ ಒಂದು ಅರಣ್ಯದಲ್ಲಿ, ಹೆಮ್ಮರದ ಹೊದರಿನಲ್ಲಿ, ಒಂದು ದೊಡ್ಡ ಮರದ ಪೊಟರೆಯಲ್ಲಿ, ಹೆಮ್ಮರ ಹೆಮ್ ಹಿರಿದಾದ ಪ್ಲಸ್ ಮರ, ಇದು ಕರ್ಮಧಾರೆಯ ಸಮಾಸಕ್ಕೂ ಉದಾಹರಣೆಯಾಗಿದೆ. ಆ ಒಂದು ದೊಡ್ಡ ಮರದ ಹೊದರಿನಲ್ಲಿ, ಪೊಟರದಲ್ಲಿ ಅಂತಂತಂದರೆ ಆ ಗಿಡದಲ್ಲಿ ಇರುವಂತಹ ಒಂದು ಹೋಲಿನಲ್ಲಿ ಪಕ್ಷಿಗಳು ತಮ್ಮ ವಾಸವನ್ನು ಮಾಡಿಕೊಂಡಿರುತ್ತವೆ. ಅದನ್ನು ಹೊದರು ಅಥವಾ ಪಟರು ಅಂತ ಹೇಳ್ತಾರೆ. ಇರುತ್ತಿತ್ತು ಪುಟ್ಟ ಸಂಸಾರ ಹೂಡಿ ಮುದ್ದು ಬಿಳಿ ಪಾರಿವಾಳಗಳ ಜೋಡಿ. ಆ ಒಂದು ಹೆಮ್ಮರದ ಪೊಟರಿನಲ್ಲಿ ಎರಡು ಸುಂದರವಾದ ಬಿಳಿ ಪಾರಿವಾಳಗಳ ಜೋಡಿ, ಒಂದು ಗಂಡು ಪಾರಿವಾಳ, ಒಂದು ಹೆಣ್ಣು ಪಾರಿವಾಳ, ಆ ಒಂದು ಪೊಟರಿನಲ್ಲಿ ಸಂಸಾರ ಹೂಡಿಕೊಂಡು ಸುಂದರವಾದ ಜೀವನವನ್ನು ಪ್ರೀತಿಯಿಂದ ಸುಖಮವ ಸುಖಮಯವಾಗಿ ಸಂತೋಷದಿಂದ ಬಾಳ್ತಾ ಇದ್ದು. ಹಗಲಿರುಳು ಜೊತೆಗೂಡಿ ಬಾಳಿದವು ಈ ಜೋಡಿ, ಎಂದಿಗೂ ಅಗಲಿರವು ಒಂದನೊಂದು ಹಿಗ್ಗು ತುಂಬಿತು ಹೊದರಿನಲ್ಲಿ ಬಂದು. ಈ ಎರಡೂ ಪಾರಿವಾಳಗಳ ಜೋಡಿ ಎಂದಿಗೂ ಒಂದನ್ನೊಂದು ಅಗಲಿ ಇರುತ್ತಿರಲಿಲ್ಲ. ಹಾಗೆ ಆ ಒಂದು ದೊಡ್ಡ ಅರಣ್ಯದಲ್ಲಿ ಆ ಒಂದು ಹೆಮ್ಮರದ ಪೊದರಿನಲ್ಲಿ ಬಂದು ಇದ್ದಾಗ ಇನ್ನೂ ಕೂಡ ಅವರಿಗೆ ತುಂಬ ಹಿಗ್ಗಾಯಿತು, ತುಂಬ ಸಂತೋಷವಾಯಿತು ಆ ಒಂದು ಪೊಟರಿನಲ್ಲಿ ಬಂದು ವಾಸ ಮಾಡಿಕೊಂಡು ಇರುವಾಗ. ಇಟ್ಟ ಮೊಟ್ಟೆಯ ನೊಡೆದು ಹಿಗ್ಗಿತು ಹಿಗ್ಗಿತಿವುಗಳ ಪ್ರೀತಿ, ಮುದ್ದು ಮರಿಗಳ ಮಧುರ ಸದ್ದು ಕೇಳಿ ದಿನ ಕಳೆದವಾನಂದದಿಂದ ಬಾಳಿ. ಹೀಗೆ ಆ ಎರಡು ಪಾರಿವಾಳಗಳ ಜೋಡಿ ಸುಖಮಯವಾಗಿ ಸಂಸಾರ ಮಾಡುತ್ತಿರುವಾಗ ಅವರು ಹಾಕಿದಂತಹ ಮೊಟ್ಟೆಗಳು, ಆ ಹೆಣ್ಣು ಪಾರಿ ಪಾರಿವಾಳ ಹಾಕಿದಂತಹ ಮೊಟ್ಟೆಗಳು ಒಡೆದು ಅದರಿಂದ ಮರಿಗಳು ಹೊರಗೆ ಬಂದ ನಂತರ ಅವಳ ಅವರ ಸಂಸಾರದಲ್ಲಿ ಇನ್ನೂ ಸಂತೋಷ ಹೆಚ್ಚಾಯಿತು.
ಆ ಆ ಮರಿ ಪಾರಿವಾಳಗಳ ಮಧುರ ಸದ್ದನ್ನು ಕೇಳಿ, ಅದರ ಅವುಗಳ ಚಿಲಿಪಿಲಿ ಸದ್ದನ್ನು ಕೇಳಿ ಅವರ ದಿನವು ಆನಂದದಿಂದ ಸಂತೋಷದಿಂದ ಕಳೀತಾ ಹೋದವು. ಈಗ ನಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ಕ್ಯೂಟ್ ಆದಂತಹ ಮಕ್ಕಳು, ಸಣ್ಣ ಮಗು ಇದ್ದರೆ ನಮಗೆ ಅವರು ಕೂಡ ಆಟ ಆಡ್ತಾ ಅವರ ಜೊತೆ ನಕ್ಕು ನಲಿಯುತ್ತಾ ಯಾವಾಗ ನಮ್ಮ ದಿನ ಕಳೆದು ಹೋಗುತ್ತದೆ ನಮಗೆ ಗೊತ್ತಾಗುವುದಿಲ್ಲವೋ, ಹಾಗೆಯೇ ಆ ಒಂದು ಜೋಡಿ ಪಾರಿವಾಳಗಳು ತಮ್ಮ ಮರಿಗಳ ಜೊತೆಗೆ ಸುಖಮಯವಾಗಿ ಆನಂದದಿಂದ ಜೀವನ ಕಳೀತಾ ಇದ್ವು. ಹೀಗೆ ಜೀವನ ಕಳೆಯುತ್ತಿರುವಾಗ, ಸಾಗಿಸುತ್ತಿರುವಾಗ ಅವರ ಜೀವನದಲ್ಲಿ ಈಗ ದೊಡ್ಡ ಸಮಸ್ಯೆ ಬಂದು ಬಿಡುತ್ತದೆ. ಏನು? ಬೇಡನೊಬ್ಬನು ಬಂದು ಬಲೆಯ ಹರಡಿದನೊಮ್ಮೆ, ಪುಟ್ಟ ಮರಿಗಳು ಹಾರಿ ಸಿಲುಕಿ ಸೆರೆಗೆ ಚೀತ್ಕರಿಸತೊಡಗಿದವು ಚೀತ್ಕರಿಸತೊಡಗಿದವು ಬರಲು ಹೊರಗೆ. ನೋಡಿ ಪಾಪ, ಆ ಒಂದು ಸುಂದರವಾದ ಜೀವನ ನಡೆಸುತ್ತಿರುವಂತಹ ಜೋಡಿ ಪಾರಿವಾಳಗಳ ಮರಿಗಳು ಬ ಪೊಟರೆಯಲ್ಲಿ ಇದ್ದಾಗ, ದೊಡ್ಡ ಪಾರಿವಾಳಗಳು ಅಂತಂದರೆ ತಂದೆ ತಾಯಿ ಪಾರಿವಾಳಗಳು ಇಲ್ಲದಿದ್ದಾಗ ಒಬ್ಬ ಬೇಟೆಗಾರ, ಬೇಡ ಅಂದರೆ ಬೇಟೆಗಾರ ಬಂದು ತನ್ನ ಬಲೆಯನ್ನು ಹರಡಿ ಹರಡಿಸಿಬಿಡ್ತಾನೆ. ಆ ಬಲೆಯಲ್ಲಿ ಈ ಎರಡೂ ಪುಟ್ಟ ಮರಿಗಳು ಹಾರಿ ಸಿಲುಕಿಕೊಳ್ಳುಕೊಂಡು ಬಿಡುತ್ತವೆ. ಆ ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಾಗ ಚೀತ್ಕರಿಸತೊಡಗಿದವು, ಚೀರತೊಡಗಿದವು, ಚಡಪಡಿಸತೊಡಗಿದವು ಹೊರಗೆ ಬರು ಬರಲು ಆದರೆ ಸಾಧ್ಯವಾಗುವುದಿಲ್ಲ. ಒಂದು ಸರ್ತಿ ಬೇಡನ ಬಲೆಯಲ್ಲಿ ಯಾವುದೇ ಪಕ್ಷಿ ಪ್ರಾಣಿಗಳು ಸಿಕ್ಕಿ ಹಾಕಿಕೊಂಡರೆ ಅದು ಹೊರಗೆ ಬರಲು ಸಾಧ್ಯವಿಲ್ಲ. ಕಂಡು ಪಾರಿವಾಳಗಳ ಪಾಡು ತಾಯಿ ಧುಮುಕಿತು ಬಲೆಗೆ, ಹೆಂಡತಿಯ ನಗಲಿರದ ಗಂಡು ಹಕ್ಕಿ ಒಳಗೆ ಬಂದಿತು ಬಳೆಗೆ ಬಲೆಗೆ ಬಿಕ್ಕಿ ಬಿಕ್ಕಿ. ನೋಡಿ, ಚಿಕ್ಕ ಎರಡು ಮರಿಗಳು ಬಲೆಯಲ್ಲಿ ಸಿಕ್ಕಿ ಹಾಕಿಕೊಂಡಾಗ ತಾಯಿ ಪಾರಿವಾಳಗಳ ಪಾರಿವಾಳಕ್ಕೆ ನೋಡಲಾಗುವುದಿಲ್ಲ. ಅದು ತನ್ನ ಮರಿಗಳ ಆ ಒಂದು ಚಡಪಡಿಕೆಯನ್ನು ನೋಡಿ ಧುಮುಕಿ ಆ ಬಲೆಗೆ ಹೋಗಿ ಸಿಕ್ಕಿ ಹಾಕಿಕೊಳ್ಳುತ್ತದೆ. ಕಾಪಾಡಲಂತೂ ಸಾಧ್ಯವಿಲ್ಲವಲ್ಲ, ಪಾರಿವಾಳ ಹೇಗೆ ಕಾಪಾಡುತ್ತದೆ ತನ್ನ ಮರಿಗಳಿಗೆ? ಆದರೆ ಅವರ ಒಂದು ಆ ಚಡಪಡಿತ ಚಡಪಡಿಸುತ್ತಿರುವ ಮರಿಗಳನ್ನು ನೋಡಿ ಧುಮುಕಿ ಆ ಬಲೆಗೆ ಹೋಗಿ ಸಿಕ್ಕಿ ಹಾಕಿಕೊಳ್ಳುತ್ತದೆ ತಾಯಿ ಪಾರಿವಾಳ. ನಂತರ ಹೆಂಡತಿಯ ನಗಲಿರದ ಗಂಡು ಹಕ್ಕಿ, ಯಾವಾಗಲೂ ಜೊತೆ ಇರುವಂತಹ ಎರಡು ಪಾರಿವಾಳಗಳು, ಗಂಡು ಪಾರಿವಾಳ ಕೂಡ ತನ್ನ ಹೆಂಡತಿ ಬಲೆಗೆ ಸಿಕ್ಕಿ ಹಾಕಿಕೊಂಡು ಕೊಂಡಿದ್ದನ್ನು ನೋಡಿ ಅದನ್ನು ಅಗಲಿ ನಾನು ಇರಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಒಳಗೆ ಬಂದಿತು ಬಲೆಗೆ ಬಿಕ್ಕಿ ಬಿಕ್ಕಿ ಅಳುತ್ತಾ ಅಳುತ್ತಾ ಆ ಬಲೆಯೊಳಗೆ ಅದು ಕೂಡ ಸಿಕ್ಕಿ ಹಾಕಿಕೊಂಡು ಬಿಡುತ್ತದೆ. ಅಂತಂದರೆ ಇಲ್ಲಿ ಇದು ಕುರುಡ ವಾತ್ಸಲ್ಯವಾಯಿತು. ಮರಿಗಳನ್ನು ಕಾಪಾಡಲು ಸಾಧ್ಯವಿಲ್ಲದಿದ್ದರೂ ಕೂಡ ತಾಯಿ ಪಾರಿವಾಳ ಧುಮುಕಿತು. ತಾಯಿ ಪಾರಿವಾಳ ಸಿಲುಕಿ ಹಾಕಿಕೊಂಡಿದ್ದನ್ನು ನೋಡಿ ಗಂಡು ಪಾರಿವಾಳ ಕೂಡ ಅಲ್ಲಿ ಬಲೆಗೆ ಸಿಕ್ಕಿ ಹಾಕಿಕೊಂಡಿತು..